ಇನ್ನೇನಾರ ಮರ್ತಿದ್ದೀನಾ? ಮರ್ತಿಲ್ಲ. ಆ ಮಾವಯ್ಯ ಕೊಟ್ಟಿರೋ ಪತ್ರಿಕೆ ಎಲ್ಲ ಎತ್ತಿಟ್ಟಿದ್ದೀನಿ, ಎತ್ಕೊಂಡಿದ್ದೀನಿ. ಆಮೇಲೆ ನಾನು ನೀರು ಕುಡಿಯೋ ಬಾಟಲು ಬಾಟಲು ಅಯ್ಯಪ್ಪ, ಆಮೇಲೆ ಬಸ್ ಮೇಲೆ ಹತ್ತು ಬಸ್ಸಿಗೆ ಹತ್ಕೊಂಡ್ರೆ ಆ, ದಾಹ ಆಯ್ತೈತೆ ಗಂಟ್ಲೆಲ್ಲ. ಈ ಉರಿ ಬಸ್ಸಲ್ಲಿ ನೀರಿಲ್ಲ ಅಂದ್ರೆ ಆಗಲ್ಲ, ಅವ್ರಿರ ಹತ್ರನೂ ಕೇಳೋಕ್ಕಾಗಲ್ಲ. ಎತ್ಕೊಂಡೆ ತಾನೆ? ಹಾಂ, ಎತ್ಕೊಂಡೆ ಎತ್ಕೊಂಡೆ ಅಡುಗೆ ಮನೇಲಿ ಇಟ್ಟಿದ್ದೆ, ಎತ್ಕೊಂಡೆ. ಆ, ಇನ್ನೇನು ಅತ್ತೆವ ಕೊಟ್ಟಿರೋ ಮುರುಕು ತಿಂಡಿಗಳು ಎಲ್ಲ ಎತ್ಕೊಂಡಿದ್ದೀನಿ. ಆ, ಇನ್ನೇನಿಲ್ವಲ್ಲ, ಅತ್ತೆವನ್ ಕರಿತೀನಿ ತಡಿ. ಅತ್ತೆವಾ ಅತ್ತೆವಾ. ಹಾಂ, ಮಾವಯ್ಯ ಅತ್ತೆ ಹೇಳವ್ರೆ, ಬಿರ್ನೋಗಿ ಕೊಟ್ಬಿಟ್ಟು ಒಂದಿನ ತಂಗ್ಬಿಟ್ಟು ಬಾ, ಟೈಮ್ ಇಲ್ಲ, ಮನೆ ತಾವು ನಾನೊಬ್ಳೆ ಇಲ್ಲೇ ಮಾಡಬೇಕು ಅಂತ ಹೇಳೈತೆ. ಮಾವಯ್ಯನಿಗೂ ಹೊರಗಡೆ ಕೆಲಸ ಐತೆ. ನನ್ನ ಗಂಡ ಅವನಲ್ಲ, ಆ, ಹೋದಮ್ಮ ಇನ್ನೂ ಬಂದಿಲ್ಲ ಏನು ಎತ್ತ ಅಂತ. ಅದೇನು ಆಫೀಸವರು ಏನು ಕತೆನೋ ಒಂದು ಗೊತ್ತಿಲ್ಲ ಅಪ್ಪ. ಬೇಗ ಒಂಟು ಬರ್ಬೇಕು ತಾನೇ ಈ ಟೈಮಲ್ಲಿ. ಮನೇಲಿ ಇನ್ಯಾರಿದ್ದರು? ಹ್ಞೂ, ಈ ಚೈತ್ರಕ್ಕೊಂದು ತಲೆ ಸರಿಗಿದ್ದಿದ್ರೆ ಅಷ್ಟೇ ಕತೆ. ಹೆಂಗೋತೆಗೆ ತಲೆ ಸರಿ ಇಲ್ಲ ಅಂದಿದ್ದಕ್ಕೆ ಮದುವೆ ಮಾಡ್ತೈತೆ, ಇಲ್ಲಾಂದರೆ ಬಲೂ ಕಷ್ಟ ಆಯ್ತಿತ್ತಪ್ಪ. ಅತ್ತೆವಾ ಅತ್ತೆವಾ, ಎಲ್ಲಿದ್ಯತ್ತೆವಾ? ಬಾ, ನಾವು ಹೋಯ್ತೀವಿ. ವಾ, ಇದು ದುರ್ಗನ ವಯಸ್ಸಲ್ವಾ? ಎಲ್ಲಿಗೆ ಹೋಗ್ತಿದ್ದಾಳೆ? ಹಾಂ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನನ್ನನ್ನು ಬಿಟ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದಾಳೆ? ಹೋಗಿ ನೋಡ್ತೀನಿ ತಡಿ. ದುರ್ಗವಾ ದುರ್ಗವಾ, ಎಲ್ಲಿಗೆ ಹೋಗ್ತಾ ಇದೆಯಾ? ಏನು ರೆಡಿ ಆಗ್ಬಿಟ್ಟು ಎಲ್ಲ ಹೋಗ್ತಾ ಇದ್ರು ಅಂತ ಕಾಣಿಸ್ತಿದೆ. ಓ ಚೈತ್ರಕ್ಕ ಬಂದ? ಹಾಂ, ನಾನು ಊರಿಗೆ ಹೊಂಟಿವ್ನಿ. ಮಾವಯ್ಯ ಲಗ್ನ ಪತ್ರಿಕೆ ನಿನ್ನ ಮದುವೆದು ಕೊಟ್ಟಿತ್ತಲ್ಲ ನಮ್ಮ ಅಪ್ಪಯ್ಯವ್ರಿಗೆ, ಆಮೇಲೆ ಮತ್ತು ನಮ್ಮ ಅತ್ತೆಯವ್ರಿಗೆ, ಮತ್ತು ನನ್ನ ಫ್ರೆಂಡ್ಗಳು ಜೀವನ, ಆಮೇಲೆ ಚಿತ್ರಲೇಖ, ಅವರೆಲ್ಲ ನನಗೆ ಕ್ಲೋಸ್ ಫ್ರೆಂಡು. ಅವ್ರಿಗೆ ಕೊಡ್ದೇ ಇರೋಕೈತೈತಾ? ಅದಕ್ಕೆ ಮದುವೆಗೆ ಬರ್ರಿ ಅಂತ ನಿನ್ನ ಲಗ್ನ ಪತ್ರಿಕೆ ಎಲ್ಲ ಎತ್ಕೊಂಡು ಹೊಂಟಿವ್ನಿ. ಹೋಗ್ಬಿಟ್ಟು ಎಲ್ಲರಿಗೂ ಹಂಚ್ಬಿಟ್ಟು ಬತ್ತೀವ್ನಿ, ಸರಿಯಾ? ಆಮೇಲೆ ಅತ್ತೆವನಿಗೆ ಅದು ಕೊಡು ಇದು ಕೊಡು ಅಂತ ಎಲ್ಲ ಕೇಳಬೇಡ. ಮನೇಲಿ ಕೈ ತುಂಬ ಕೆಲಸ ಐತೆ ಅತ್ತೆವನಿಗೆ. ನಿನಗೆ ಏನಾದ್ರು ಬೇಕಾದರೂ ಹೋಗಿ ತಗೋ ಅಕ್ಕ, ಆಯಿತಾ? ಮನೇಲಿ ಅಕ್ಕಪಕ್ಕದವ್ರಿಗೆ ಹೇಳಿದ್ವಿ, ಅವರು ಬಂದು ಒಂಚೂರು ನಮ್ಮ ಅತ್ತೆವನಿಗೆ ಸಹಾಯ ಮಾಡಿಕೊಡ್ತಾರೆ. ಅತ್ತೆವ ಕರೀಕಿಲ್ಲ, ಆ, ಬ್ಯಾಡ ಬ್ಯಾಡ ಅಂತಾಳೆ. ನಾನೇನೆ ಹೇಳ್ಬಿಟ್ಟು ಬಂದಿದ್ದೀನಿ, ಬಂದು ಮಾಡ್ಕೊಡ್ತಾರೆ ಒಂಚೂರು. ನೀನು ಅದು ಇದು ಒಂಚೂರು ಮಾಡ್ಕೊಡಮ್ಮಿ ಅಕ್ಕ. ನಾನು ಇವತ್ತು ಅಲ್ಲೇ ಇರ್ತೀನಿ ಆ, ತಂಗ್ಬಿಟ್ಟು ನಮ್ಮ ಅಪ್ಪನ ಮನೆಗೆ ಬೇರೆ ಹೋಗ್ಬೇಕು, ಆ ಅತ್ತೆವನ ಮನೇಲಿ ಮತ್ತು ಜೀವನ್ ಅವ್ರ ಮನೆಗೂ ಹೋಗ್ಬೇಕು. ಜೀವನ ಮನೆಗೆ ಹೋಗ್ದಾನೆ ಇರಕದ್ದ. ಅವರಿಬ್ರು ಮದುವೆ ಆಗಿ ಎಷ್ಟು ದಿನ ಆಯಿತು ಏನು. ಅದಾದಮೇಲೆ ಯುಗಾದಿ ಹಬ್ಬಕ್ಕೆ ಅಷ್ಟೇ ಹೋಗಿದ್ದು ನಾನು. ಇವಾಗ ಹೋಗ್ಬಿಟ್ಟು ಏನು ಎತ್ತ ಅಂತ ನೋಡ್ಕೊಂಡು ಕೇಳ್ಕೊಂಡು ವಿಚಾರಿಸ್ಕೊಂಡು ಮದುವೆಗೆ ಬರ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ, ಸರಿಯಾ? What what what, ಇವತ್ತು ನೀನು ಅಲ್ಲೇ ಇರ್ತೀಯ? ಹಾಂ, ಇರೋದೆಲ್ಲ ಬೇಡ, ಹಿಂಗೋಗಿ ಹಿಂಗೆ ಬಂದ್ಬಿಡು. ಮೇ ಅಕ್ಕ, ಮನೆ ಏನು ಇಲ್ಲ ಆಯ್ತಾ? ಒಬ್ಬೋ, ನಾನು ಹೋಗೋದೇ ಸಂಜೆ ಒಂದು ಮೂರುವರೆ ಆಯ್ತೈತೆ. ಇನ್ನು ನಮ್ಮ ಅಪ್ಪಯ್ಯನ ಮನೆಗೆ ಹೋಗೋದು ಯಾವಾಗ, ಮತ್ತು ಚಿತ್ರಲೇಖರ ಮನೆಗೆ ಹೋಗೋದು ಯಾವಾಗ, ನಮ್ಮ ಅತ್ತೆಯವ್ರ ಮನೆಗೆ ಹೋಗೋದು ಯಾವಾಗ? ಅವ್ರಿಗೆಲ್ಲ ಹೋಗಿ ಮಾ ಕೊಟ್ಬಿಟ್ಟು ಒಂಟು ಬರೋಕೈತೈತಾ? ನಮ್ಮ ಅತ್ತೆಯವ್ರ ಊರಿಗೆ ಹೋಗೋಷ್ಟಲ್ಲೇ ಮೂರುವರೆ ಆಯ್ತೈತೆ. ಅಲ್ಲಿಂದ ಅಲ್ಲಿಗೆ ನಮ್ಮ ಮಾವದೀರ್ ಕೈಲಿ ಆ, ಹಂಗೆ ಒಂಚೂರು ಗಾಡಿಲ ಪಾಡಿಲೋ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಒಂಟು ಬರಬೇಕು. ನೀ ನೋಡಿದ್ರೆ ಹಿಂಗೆ ಹೋಗಿ ಹಿಂಗೆ ಬಾ ಅಂತೀಯಲ್ಲ. ಅಯ್ಯ ಸರಿ ಬಿಡು, ನೀನು ನೀನು ನಮ್ಮ ಊರಿಗೆ ಬಂದಿಲ್ವಲ್ಲ, ಅದಕ್ಕೆ ನಿಂಗೇನು ಗೊತ್ತಿಲ್ಲ. ಹಾಂ, ಅಯ್ಯೋ, ಊರಿಗೇನು ಬಂದವಳೆ, ಎಲ್ಲ ಗೊತ್ತೈತೆ, ಸದ್ಯಕ್ಕೆ ಇದು ಗೊತ್ತಿಲ್ಲ. ಹಾಂ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತಾಳೆ ಅಂತ ಅನ್ಕೊಂಬಿಟ್ಟವಳಲ್ಲ ಇವಳು. ಹಾಗಾದ್ರೆ ನನ್ನೊಬ್ಳನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀಯಾ? ಇಲ್ಲ ಇಲ್ಲ, ನಾನು ಬರ್ತೀನಿ. ನನಗೂ ಬೇಜಾರಾಗುತ್ತೆ ಮನೇಲಿ, ಆ, ಏನು ಕೆಲಸ ಇಲ್ಲ, ನಾನು ಬರ್ತೀನಿ ತಗೋ. ಹಾಂ, ನೀನು ಮದುವೆ ಆಗೋ ಹುಡುಗಿ, ಹಂಗೆಲ್ಲ ಹೊರಗಡೆ ಬರಕೂಡ್ದು ನೀನು. ಇನ್ನೆರಡು ದಿನ ಇಟ್ಕೊಂಡು ಅಡ್ಡಾಡಿಯ ನೀನು. ಬೇಡ ಬೇಡ, ಸುಮ್ಕೆ ಇರು ಮನೇಲಿ. ನಾವು ಹೋಗಿದ್ದು ನಾನೇ ಹೋಗಿದ್ದು ಬರ್ತೀನಿ ನೋಡು. ಮಾವನೇನು ಮಾವ ಏನುವೆ ಆಲೆ ಅತ್ತೆಗೆ ಫೋನ್ ಮಾಡಿ ಹೇಳೈತೆ, ಅಪ್ಪ ಅಪ್ಪ ಅವನಿಗೂ ಫೋನ್ ಮಾಡಿ ಹೇಳೈತೆ, ಬರೋಕ್ಕಾಗಲ್ತು ಹಿಂಗೆ ಹಿಂಗೆ ಆಗದೆ ಮನೇಲಿ ಮನೇಲಿ ಯಾರೂ ಇಲ್ಲ, ಅಡ್ಡಾಡೋ ಜಾಸ್ತಿ ಕೆಲಸ ಐತೆ ಕಣ್ರವ, ಅದಕ್ಕೆ ನಿನ್ನ ಮಗಳನ್ನೇ ಕಳಿಸ್ತಾ ಇದ್ದಿದ್ದೀನಿ, ಬೇಜಾರು ಮಾಡ್ಕೊಬೇಡಿ ಅಂತ ಹೇಳೈತೆ. ನೀನು ನೋಡಿದ್ರೆ ಬರ್ತೀನಿ ಅಂತಿಲ್ಲ, ನೀನೆಲ್ಲ ಬರಕೂಡ್ದು. ನಮ್ಮನುವೆ ನಮ್ಮ ಅತ್ತೆವ ಅತ್ತೆವನ ಮನೇಲಿ ಆಗಿದ್ದು, ನನ್ನ ಚಿತ್ರಲೇಖನುವೆ ಅಯ್ಯೋ ಸುಮ್ಕಿರಿ, ತಿಂಡಿ ತಿನ್ನೋಕ್ಕೂ ಆ ಕಡೆ ಈ ಕಡೆ ಹೊರಗಡೆ ಕರ್ಕೊಂಡು ಹೋಗ್ತೀನಿಲ್ಲ ಏನಿಲ್ಲ. ಮದುವೆ ಆದ್ಮೇಲೆ ಮದುವೆ ಆಗೋಕ್ಕಿಂತ ಮುಂಚೆ ಒಂದೆರಡು ದಿನ ಮನೇಲೇ ಇರಬೇಕು. ಸುಮ್ಕೆ ಇರಿ, ನಾಳೆಯಿಂದ ನೀವು ಈಚೆನೂ ಹೋಗಂಗಿಲ್ಲ, ಸುಮ್ಕೆ ಇರಿ. ನಾನು ಈಚೆ ಹೋಗ್ದೇನೆ ಇರೋಕ್ಕಾಗತ್ತಾ? ನನಗಾಗಲ್ಲ, ನಾನು ತಿಪ್ಪೇಸ್ವಾಮಿ ನೋಡಬೇಕು. ಇವಾಗ ನೀನಿರಲ್ಲ ಅಂದರೆ ನಾನು ತಿಪ್ಪೇಸ್ವಾಮಿ ಮನೆಗೆ ಹೋಗ್ಬಿಡ್ತೀನಿ ಅಷ್ಟೇ. ಅವ್ವ ಅಂತ ಕೆಲಸ ಎಲ್ಲ ಮಾಡ್ಬಿಟ್ಟಿಯಾಕ, ಹಂಗೆ ಥರ ಎಲ್ಲ ಮಾಡಬಾರ್ದು, ತಿಪ್ಪೇಸ್ವಾಮಿ ಮನೆಗೆ ಹೋಗ್ಬಾರ್ದು. ನೀನಿನ್ನೂ ಹಸೆ ಮನೆ ಏರ್ಮೇಲೆ ಆ ಆವಾಗ ಅಂತರ ಪಟಾಕ್ತಾರ ನೋಡು, ಆವಾಗಲೇ ನೀನು ಅವನು ನೋಡಬೇಕು. ನೀ ಸುಮ್ಮನೆ ಇರೋ, ಅಲ್ಲಿವರೆಗೂ ಇಬ್ರು ನೋಡಂಗಿಲ್ಲ ನೀವು, ಗೊತ್ತಾಯ್ತಾ? ಮದುವೆ ಒಪ್ಪಂದ ಆಗೈತೆ, ಅರ್ಥ ಮಾಡ್ಕೋ. ಅಯ್ಯಪ್ಪ, ಇವಳಿಗೆ ಹೇಳಿ ಹೇಳಿ ನನ್ನ ಜೀವ ಹೊಂಟೋಗ್ಬಿಡ್ತೈತೆ ಅಷ್ಟೇ. ಈ ಕಡೆ ತಿಪ್ಪೇಸ್ವಾಮಿನೂ ಇಲ್ಲ, ಈ ಕಡೆ ನೀನು ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನನ್ನು ಕರ್ಕೊಂಡೋಗು, ನಾನು ಬರ್ತೀನಿ. ಈಗ ತಿಪ್ಪೇಸ್ವಾಮಿನ ಹಂಗೆಲ್ಲ ಶಾಸ್ತ್ರಕ್ಕೆ ಮುಂಚೆ ನೋಡಬಾರ್ದು ಅಂತ ಹೇಳ್ತಾ ಇದೆಯಾ? ಹಾಗಾದರೆ ನಾನು ಮನೇಲಿ ಇತ್ಕೊಂಡು ಏನು ಮಾಡಲಿ? ನಂಗಂತೂ ತುಂಬ ಬೋರ್ ಆಗುತ್ತೆ. ನಾನು ನಿನ್ನ ಜೊತೆ ಬರ್ತೀನಿ, ಕರ್ಕೊಂಡೋಗು. ಹಂಗೆಲ್ಲ ಬರಬಾರ್ದು ಕಣಮ್ಮಿ ಅಕ್ಕ, ಅರ್ಥ ಮಾಡ್ಕೊಳೆ. ಒಳ್ಳೆ ಚಿಕ್ಕ ಮಕ್ಳಿಗೆ ಹೇಳ್ಕೊಟ್ಟಂಗೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನೀ ಕೇಳಲ್ಲ ಏನಿಲ್ಲ. ನಂಗೆ ಊರಿಗೆ ಬೇರೆ ಟೈಮ್ ಆಯ್ತದೆ, ಆಮೇಲೆ ಬಸ್ ಹೊಂಟಾಯ್ತು ಅಂದರೆ ಏನಿಲ್ಲ. ಇನ್ನು ಒಂದು ಗಂಟೆ ಬಸ್ಸಲ್ಲಿ ಸಿಗೋದು, ಈಗ ಹತ್ತು ಗಂಟೆಗೆ ಬಸ್ಸು ಅಷ್ಟೇ. ಹತ್ತು ಗಂಟೆಗೆ ಒಂದು, ಒಂದು ಗಂಟೆಗೆ ಒಂದು, ಮೂರು ಗಂಟೆಗೆ ಒಂದು ಆಟೆಯ ಬಸ್ ಇರೋದು ನಮ್ಮೂರಲ್ಲಿ. ಏನು ಬತ್ತಾನೆ ಇರ್ತಾವ ಸಿಟಿ ಪಟ್ನ ಥರ. ಏ ಬಿಡಮ್ಮಿ ಅಕ್ಕ, ಜಾಗ ಬಿಡು, ನಾನು ಹೋಯ್ತೀನಿ. ಅತ್ತೆವ ಬೇರೆ ಇನ್ನೂ ಬಂದಿಲ್ಲ, ನಾನು ಏನು ಮಾಡ್ಕೊಂಡು ಸಾಯೇನೆ, ನಿನ್ನ ಹತ್ರ ಕಿತ್ತಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ ನಾನು. ನಾನು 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 ಬರ್ತೀನಿ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಬರ್ತೀನಿ. ನಿನ್ನ ಫ್ರೆಂಡು ನನ್ನ ಫ್ರೆಂಡ್ ಇದ್ದಂಗೆ ನನ್ನ ನನ್ನ ನಾನು ನೋಡಬೇಕು, ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನೋಡಬೇಕು, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ಅಷ್ಟೇ ಅಷ್ಟೇ ಅಷ್ಟೇ. ನೀನೇನು ಮಾತಾಡೋಂಗಿಲ್ಲ ಬೇರೆ. ನಾನು ಬರ್ತೀನಿ ಬರ್ತೀನಿ ಬರ್ತೀನಿ, ನನ್ನನ್ನು ಕರ್ಕೊಂಡೋಗು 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 ಅಷ್ಟೇ. ಅತ್ತೆ ಬಾ ಅತ್ತೆ ಬಾ, ಏನು ಮಾಡ್ಕೊಂಡು ಸಾಯ್ಲಿ ನಾನು? ಹಾಂ ಬರ್ತೀನಿ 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 ಅಂತ ಹಿಂಗೆ ಕೂತದಲ್ಲ ಇದು. ಅಯ್ಯಯ್ಯೋ, ನನ್ನ ಸೊಸೆಗೆ ಹೋಗ್ತಿರಂಗವಳೆ ಇನ್ನೂ ಹೊಂಟಿಲ್ವಾ? ನಾನು ಬೇಡ ನೋಡು, ಅವರೆಲ್ಲ ರೆಡಿ ಮಾಡ್ಕೊ ಬರ್ತೀನಿ ಲಾಸ್ಟಾಗ ಅಂತ ಹೇಳಿದೆ, ನಾನೇ ಇನ್ನೂ ಕಳಿಸಿಲ್ಲ. ಅಯ್ಯೋ ಟೈಮ್ ಐತೈತೆ, ಹೆಣ್ಮಗಿನ ಬೇರೆ ಒಬ್ಳೆ ಕಳಿಸ್ತಾ ಇದ್ದೀನಿ. ಅಯ್ಯೋ ನನ್ನ ಮಗನ ತಿನ್ನವನು ಇನ್ನೂ ಬಂದಿಲ್ಲ, ರಜಾ ಹಾಕ್ಬಿಟ್ಟು ಬಲ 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 ಅಂತ ಹೇಳ್ತಾ ಇದ್ದೀನಿ, ಸಾಯ್ತಾವನೆ ಅಲ್ಲಿ. ಇವತ್ತು ಬರ್ತೀನಿ ನಾಳೆ ಬರ್ತೀನಿ, ಹಾಂ ಅಲ್ಲಿ ಆಫೀಸಲ್ಲಿ ಯಾರು ಇಲ್ಲ, ರಜಾ ಹಾಕ್ಬಿಟ್ಟು ಹೊಂಟಾಗವ್ರೆ ಹಂಗೆ ಹಿಂಗೆ ಅನ್ಕೊಂಡು ಮನೇಲಿ ಮದುವೆ ಇಟ್ಕೊಂಡು ಬಿರ್ಬಿರಿ ವಾಂಟ್ ಬರೋದು ಬಿಟ್ಬಿಟ್ಟು ಬಂದೆ ಬಂದೆ ಇರವ ನನ್ನ ಸೊಸೆ ಬರ್ತಾ ಇದ್ದೀನಿ. ಅವಳೇ ಸರಿ ನಿನಗೆ, ಅಯ್ಯೋ ನನ್ನ ಮಾತು ಎಲ್ಲಿ ಕೇಳಿಯ ನೀನು? ದುರ್ಗವ ಎಲ್ಲ ಎತ್ಕೊಂಡವ? ಹಾಂ ಎಲ್ಲ ಎತ್ಕೊಂಡಿದೆ ತಾನೆ? ನಿಂಗೆ ನೀರು ಕುಡಿಯೋ ಬಾಟ್ಲು, ತಿಂಡಿ ಪಂಡಿ, ಮಧ್ಯಾಹ್ನಕ್ಕೆ ಊಟ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ. ಚಿತ್ರಾನ್ನನೇ ಆಯ್ತು ನೋಡು, ಮತ್ತು ಚಟ್ನಿ ಚೆನ್ನಾಗಿರಕ್ಕಿಲ್ಲ ಮಧ್ಯಾಹ್ನಕ್ಕೆ, ಅದನ್ನೇ ಸಾಕು. ಮತ್ತು ನೋಡು ನಂಚ್ಕೊಳಕ್ಕೆ ಒಂದು ಎರಡು ಸಂಡಿಗೆ ಪಂಡಿಗೆ ಕರಿದ್ಬಿಟ್ಟು ಹಾಕಿಟ್ಟಿದ್ದೀನಿ, ಅದನ್ನ ನಂಚ್ಕೊಂಡು ತಿನ್ನು. ಹಾಂ ಅಲ್ಲಿ ಇಲ್ಲಿ ಏನೇನೋ ಬಸ್ಸಲ್ಲಿ ಕೊಟ್ಟಿದ್ದು ಪಟ್ಟಿದ್ದೆಲ್ಲ ತಿನ್ಬೇಡ ನೋಡು. ಮತ್ತೆ ಏನೇನಾಯ್ತು ಅದನ್ನು ಹಾಕೊಂಡು ತಿಂದ್ಬಿಟ್ಟು ಹಾಂ ಮತ್ತು ಮನೆಗೆ ಹೋಗಿ ಬಿರ್ಬಿರ್ನೆ ನನಗೆ ಫೋನ್ ಹಚ್ಚು, ಫೋನ್ ಕೊಟ್ಟಿದ್ದೀನಿ ತಾನೆ ನಾನು. ಅಯ್ಯೋ ಅತ್ತೆ ಬಾ, ಅದೆಲ್ಲ ಇರಲಿ, ಇವ್ ಅಕ್ಕನ್ ನೋಡಿ, ಇವ್ ಅಕ್ಕನ ಪದ್ಧತಿ ನನಗೆ ತಡ್ಕೊಳಕಾಯ್ತಲ್ಲ.
ಏನಮ್ಮ ಚೈತ್ರ ನಿಂದು? ಹಾಂ, ನಿಂದೇನಮ್ಮ ಗೋಳು? ಹಾಂ, ಅವಳಿಗೇನು ತೊಂದರೆ ಕೊಡ್ತಾ ಇದೀಯಾ? ನಡ್ ನಡಿ, ಹಾಂ, ಚಿತ್ರಾನ್ನ ಹಾಕಿಟ್ಟಿದ್ದೀನಿ ಪ್ಲೇಟಿಗೆ, ಹೊಟ್ಟೆ ತುಂಬ ತಿನ್ನು ಹೋಗು ನಡಿ. ನನಗೆ ಕೈ ತುಂಬ ಕೆಲಸ ಐತೆ, ನಾಳೆಗೆ ಬೇರೆ ಏನೇನೋ ಐತೆ, ಶಾಸ್ತ್ರ ಪಾಸ್ತ್ರ ಚಪ್ಪರ ಶಾಸ್ತ್ರ, ಹಾಂ ಅರ್ಶಿನ ಶಾಸ್ತ್ರ ಏನೇನೋ ಐತೆ ಮನೇಲಿ. ನೀನೇನವ ನೀನು? ಬಾ ಬಾ. ನಾನುವೇ ದುರ್ಗವನ ಜೊತೆ ಹೋಗಿದ್ದು ಬರ್ತೀನಿ. ಆ ದುರ್ಗವ ಇಲ್ಲಿ ಇರಲ್ವಂತೆ, ಮತ್ತು ತಿಪ್ಪೇಸ್ವಾಮಿನೂ ನೋಡೋಕೆ ಹೋಗ್ಬಾರ್ದಂತೆ. ಮನೇಲಿ ಕುತ್ಕೊಂಡು ನಾನೇನು ಮಾಡಲಿ? ಅದೆಲ್ಲ ನಂಗೆ ಗೊತ್ತಿಲ್ಲ. ನಾನು ದುರ್ಗವನ ಜೊತೆ ಹೋಗಿದ್ದು ಬರ್ತೀನಿ. ಎಲ್ಲ ಹುಚ್ಚುಡುಗಿ, ಹಾಂ, ನಿನಗೆ ಬೈದಿಲ್ಲ ಅಂದರೆ ಸಮಾಧಾನ ಆಗಲ್ತ ನೋಡು. ನಿಧಾನಕ್ಕೆ ಮೆತ್ತಗೆ ಮಾತಾಡ್ತಿದ್ರೇನೆ ಸರಿ. ನಾನು ನಿನಗೆ ಸರಿ ಹೋಗಲ್ತು ಕಾಣಲ್ತು ನಿನಗೆ. ನಾನು ಗದ್ರಿಸಿದ್ರೇನೆ ಸರಿ. ಅಲ್ಲ ಕಣೆ, ನಿನಗೆ ನಾಳಿದ್ದೆ ಮದುವೆ ಹಿಡ್ಕೊಂಡು ಇವತ್ತೆಲ್ಲ ಅಡ್ಡಾಡ್ಕೊಂಡು ಬರ್ತೀನಿ ಅಂತೀಯಲ್ಲ, ಏನು ಮಾಡ್ಬೋದು? ಸುಮ್ಮನೆ ನಡ್ ನಡಿ, ಹಂಗೆಲ್ಲ ಹೋಗ್ಬಾರ್ದು. ದುರ್ಗವಂಗೆ ತೊಂದರೆ ಆಯ್ತೈತಿ. ಹಾಂ, ಅವಳು ಹೋಗಿದ್ದು ಬರೋದೇ ಅವಳಿಗೆ ಕಷ್ಟ ಆಯ್ತೈತೆ. ನಿನ್ನನ್ನು ಬೇರೆ ಜೊತೆಲಿ ಕರ್ಕೊಂಡೋಗಿ ಮತ್ತೆ ಆ ಹೆಣ್ಮಗಿಗೆಲ್ಲ ತೊಂದರೆ ಕೊಟ್ಟಿಯ ನೀನು. ಬ್ಯಾಡ ಬೇಡ, ಬಾಯಿ ಮುಚ್ಕೊಂಡ್ರೆ ಒಳಗೆ ನಡಿ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆಲ್ಲ ಅದೆಲ್ಲ ಗೊತ್ತಿಲ್ಲ. ನಾನು ಹೋಯ್ತೀನಿ, ನಾನು ಹೋಯ್ತೀನಿ. ಹಾಂ, ಜೀವ ಅದು ಯಾರೋ ಚಿತ್ರಲೇಖ ಎಲ್ಲ ಫ್ರೆಂಡ್ ಅವರಂತೆ. ನಾನು ಹೋಗಿದ್ದು ಮಾತಾಡ್ಕೊಂಡು ನನ್ನ ಮದುವೆ ತಾನೆ, ನಾನೇ ಕಾರ್ಡ್ ಕೊಟ್ಬಿಟ್ಟು ಕರೆದಿಲ್ಲ ಅಂದರೆ ಬೇಜಾರಾಗಲ್ವಾ? ಅವಳಿಗೂ ಸಂಬಂಧಿಕರು ಅಂದಮೇಲೆ ನಮಗೂ ಸಂಬಂಧಿಕರು ತಾನೆ. ನಾನು ಹೋಗಿದ್ದು ಬರ್ತೀನಿ, ನನಗೇನು ಮನೇಲಿ ಕೆಲಸ ಇಲ್ಲ, ನೀನು ಕೆಲಸ ಕೊಡಲ್ಲ ಅಂತ ನನಗೆ ಗೊತ್ತು. ನಾನು ಹೋಗಿದ್ದು ಬರ್ತೀನಿ.
ಯಾಕೆ ನನ್ನ ತಂಗಿಯವ ಹಿಂಗೆ ಕಿರ್ಚಿತ್ತವಳಲ್ಲ? ಅಯ್ಯೋ, ತಿಂಡಿ ತಿನ್ನುವ ಅಂತ ಬಂದರೆ ಮತ್ತೆ ಮನೇಲಿ ಏನಾದರೂ ಗ ಜಗಳ ಪಗಳ ತಗ ತಗೊಂಡು ಇಟ್ಕೊಂಡಿದ್ದಾರೆ. ಏನು ಕತೆ ಅಪ್ಪ ಇವರು? ಸಿ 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 ಹೋಗಪ್ಪ, ನಂಗೂ ನನಗೆ ಬೇಜಾರಾಗೋಯ್ತೈತೆ ನೋಡು. ಇದ್ಯಾಕೆ ಮೂರು ಜನ ಇಲ್ಲಿ ನಿಂತ್ಕೊಂಡು ಒಂದೊಂದು ಕಡೆ ನಿಂತಿದ್ದೀರಲ್ಲ? ದುರ್ಗವ್ವ ಇನ್ನೂ ಹೊಂಟಿಲ್ವವ? ಬಸ್ ಹೊಂಟೈತೈತೆ ಕಣವ, ಅಲ್ಲಿ ಹೋಗಿ ಮುಂದಾಗೆ ಹೋಗಿ ನಿಂತ್ಕೊಳಕಿಲ್ವಾ?
ಬಂದೇನಪ್ಪ ಪುಣ್ಯಾತ್ಮ, ಬಂದ ನೋಡಲ್ಲ ನಿನ್ ತಂಗಿ ನಾನು ಹೋಯ್ತೀನಿ ದುರ್ಗವ್ವನ ಜೊತೆ ಅಂತ ಆಟ ಮಾಡ್ಕೊಂಡು ಕೂತವಳೆ. ಅವೆಣ್ಣು ಕಳಿಸ್ತಿಲ್ಲ ಏನಿಲ್ಲ, ಒಂದೇ ಸಮ ಆಟ ಬಿದ್ದು ಚೆಂಡು ಹಿಡ್ಕೊಂಡು ಒಳ್ಳೆ ಐಕ್ಳು ಮಕ್ಳ ಥರ ಆಡ್ತಾ ಕೂತವಳಲ್ಲ. ಹಾಂ, ನಾಳಿದ್ ಮದ್ವೆ ಹಿಡ್ಕೊಂಡು ಸರಿಯಾ?
ಏನವ ಚೈತ್ರ, ದಿಡ್ವ ನೀನು ಹೇಳ್ತಿರೋದು ದುರ್ಗವ್ವನ ಜೊತೆ ಹೋಗ್ಬೇಕನವ?
ಅಣ್ಣಯ್ಯ ಪ್ಲೀಸ್ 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 ಕಳಿಸು. ನಾನು ಹೋಗಿ ಬರ್ತೀನಿ. ನಾನು ಅಲ್ಲೆಲ್ಲ ಹೋಗಿಲ್ವಲ್ಲ, ಅವ್ರನ್ನೇನು ನೋಡಿಲ್ವಲ್ಲ, ಮಾತಾಡ್ಸಿಲ್ವಲ್ಲ, ನನಗೇನು ಗೊತ್ತಾಗ್ತಾ ಇಲ್ಲ. ನಾನು ಹೋದರೆ ನನಗೂ ತುಂಬ ಖುಷಿ ಆಗುತ್ತೆ ಅಣ್ಣಯ್ಯ, ಪ್ಲೀಸ್. ಆಮೇಲೆ ನಾಳೆ ತಾನೇ, ನಾಳೆ ಹೆಂಗಿದ್ರು ದುರ್ಗವ್ವ ವಾಪಸ್ ಬಂದ್ಬಿಡ್ತಾಳೆ. ಅವಳ ಜೊತೆ ಆಮೇಲೆ ಬಂದಮೇಲೆ ನಿಮ್ಗೇನೇನು ಶಾಸ್ತ್ರ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳಿ. ನನಗೂ ಅಲ್ಲಿವರೆಗೂ ಬೇಜಾರಾಗಲ್ವಾ? ಇಲ್ಲಾಂದರೆ ನಾನು ತಿಪ್ಪೇಸ್ವಾಮಿ ನೋಡ್ಕೊಂಡು ಬರಕ್ಕೆ ಹೋಗ್ಲಾ? ನೋಡಿದ್ರಾ ರೀ, ನೋಡಿದ್ರಾ? ಆವಾಗ್ಲಿಂದ ಹಿಂಗೆ ಚೆಂಡು ಹಿಡ್ಕೊಂಡು ಕೂತವಳಲ್ಲ, ನಾನು ಏನು ಮಾಡ್ಕೊಂಡು ಸಾಯ್ಲಿ? ಇನ್ನು ಏನಾರು ಬುದ್ಧಿ ಹೇಳಿ ನನ್ನ ಅವಳಿಗೆ? ನನ್ನ ಕೈಲಿ ಹೇಳೋಕ್ಕಾಗಲ್ಲ, ನನ್ನ ಕೈಲಿ ಹೇಳೋಕ್ಕಾಗಲ್ಲ, ನೀವೇ ಏನು ಎತ್ತ ಅಂತ ಕೇಳಿ ನೋಡಿ.
ಅಯ್ಯಪ್ಪ, ಈ ಹೆಣ್ಮಕ್ಳನ್ನ ಸುಧಾರ್ಸೋದಕ್ಕೆ ಜೀವ ಹೊಂಟು ಹೋಗುತ್ತೆ. ಈಚೆ ಎಲ್ಲ ಕೆಲಸ ಮಾಡ್ಕೊಂಡು ಬಂದ್ರೂ ಇವಾಗ ತಿಂಡಿ ತಿನ್ನುವಂಥ ಹಟ್ಟಿಗೆ ಬಂದು ಎರಡು ನಿಮಿಷ ಆಗಿಲ್ಲ, ಕೈಯೋ ಮರ್ರೋ ಕೈಯೋ ಮರ್ರೋ ಅಂತ ಕಿತ್ತು ಹಾಡ್ತವಲ್ಲ, ಏನು ಮಾಡ್ಕೊಳ್ಳಿ? ನೀನು ಹೋಗ್ಲೇಬೇಕೇನವ ಚೈತ್ರ?
ರೀ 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 ರೀ, ನಿಮ್ಗೇನು ತಲೆ ಕೆಟ್ಟೈತಾ? ಹೋಗ್ಬೇಕಾಯ್ತನಾ ಅಂತ ಕೇಳ್ತಾ ಇದ್ದೀರಲ್ಲ ನೀವು. ಹಾಂ, ಮದುವೆ ಆಗೋ ಹುಡುಗಿನ ಹಂಗೆಲ್ಲ ಕಳ್ಸಾರೇನ್ರಿ? ಹ್ಞೂ ಅಣ್ಣಯ್ಯ, ಹ್ಞೂ, ಹಾಂ, ಪ್ಲೀಸ್ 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 ಕಳಿಸ್ಕೊಡು. ನಾನು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ದುರ್ಗವ್ರ ಮನೆಯಲ್ಲಿ ಯಾರ್ಯಾರು ಇರ್ತಾರೆ, ಅವ್ರು ಯಾರ್ಯಾರು ಫ್ರೆಂಡು ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಕಾರ್ಡ್ ಕೊಟ್ಬಿಟ್ಟು ಬರ್ತೀನಿ. ಪ್ಲೀಸ್ ಅಣ್ಣಯ್ಯ, ಪ್ಲೀಸ್ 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 ಅಣ್ಣಯ್ಯ.
ಸರಿ ದುರ್ಗವ್ವ, ಹಾಂ, ಅವಳನ್ನು ಕರ್ಕೊಂಡು ಹೋಗು. ಇನ್ನೇನು ಮಾಡೋಕ್ಕೈತೈತೆ? ಇಲ್ಲೇ ನನ್ನ ನೆಂಟರು ತಿನ್ನೋಳೆ. ಹಾಂ, ಅವಳಿಗೂ ಬಾಕ್ಸು ಮತ್ತು ಅದೇನು ತಿಂಡಿ ಪಂಡಿ ನೀರು ಬಾಟ್ಲು ಎಲ್ಲನೂ ಅವಳಿಗೂ ಸೇರಿಸಿ ಕಟ್ಟು. ಹಾಂ, ಹೋಗಿದ್ದು ಬರಲಿ ಹೇಳು. ದುರ್ಗವ್ವ ಹೆಂಗಿದ್ರು ನಾಳೆ ಮಧ್ಯಾಹ್ನಕ್ಕೆ ಬರ್ತಾಳಲ್ಲ, ಇನ್ನು ಸಂಜೆ ಹೊತ್ತಿಗೆ ತಾನೇ ಅದೇನು ಶಾಸ್ತ್ರ ಪಾಸ್ತ್ರ ಎಲ್ಲ ನಡೆಯೋದು. ಇನ್ನು ನಾನು ಅವಳಿಗೆ ಸಮಾಧಾನ ಮಾಡೋಕ್ಕಾಗಲ್ಲ. ಪುರೋಹಿತ್ರು ಹೇಳಿಲ್ವೇ, ಏನೂ ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬಿಡಿ ಅವಳಿಗೆ, ಅವಳಿಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳೋಕೆ ಬಿಡಿ ಅಂತ. ಇನ್ನು ನಾವೇನಾರು ಇದು ಮಾಡ್ತಿದ್ರೆ ಈಗ ಮದುವೆ ನಡೆಯೋ ಟೈಮಲ್ಲಿ ಅಷ್ಟೇ, ಗೊತ್ತಲ್ಲ ನಿನ್ಗೂ ತಿಪ್ಪೇಸ್ವಾಮಿ ಪರಿಸ್ಥಿತಿ ಹೆಂಗೆ ಅಂತ. ಆಮೇಲೆ ಆ ಹುಡುಗನ ಬೇಜಾರಾಗಬಾರ್ದು ನೋಡು ಮತ್ತೆ. ಕಟ್ಕೊಳ್ಳು, ಕಳ್ಸೋಣ, ಹೇಳು ಹೇಳು.
ಎಲ್ಲ ಗೊತ್ತಿದ್ರು ಕಳಿಸ್ತೀನಿ ಅಂತ ಹೇಳ್ತಿದ್ಯಲ್ಲೋ ಪುಣ್ಯಾತ್ಮ.
ಏ ಸುಮ್ ಸುಮ್ ಸುಮ್ಮನೆ ದುರ್ಗವ್ವ. ಹಾಂ, ಬವ್ವ, ಅದೇನೇನು ಬಾಕ್ಸ್ ಎಲ್ಲ ಹಾಕಿ ಕಳಿಸ್ತಾಳೆ, ಕರ್ಕೊಂಡು ಹೋಗು ಬಾ.
ಆರಾಮಾಗಿ ಹೋಗಿದ್ದು ಚಿತ್ರಲೇಖ ಜೀವನ ಎಲ್ಲನೂ ಮಾತಾಡ್ಸ್ಕೊಂಡು ನೆಮ್ಮದಿಯಾಗಿ ಬರೋಣ ಅನ್ಕೊಂಡೆ. ಇದೊಂದು ನನ್ನ ತಲೆ ಮೇಲೆ ಹೇರ್ ಕೂತೈತಲ್ಲಪ್ಪ. ಈಗ ಕರ್ಕೊಂಡೋಗಿಲ್ಲ ಅಂದರೆ ಮತ್ತೆ ನಾಳಕ್ಕೆ ಏನಾದ್ರು ಎಡವಟ್ಟಾಗೋಯ್ತು ಅಂದರೆ ಬ್ಯಾಡ ಬೇಡ, ಅಲ್ಲೇನಾದ್ರೂ ಎಡವಟ್ಟಾಗೋಯ್ತು ಅಂದರೆ ಅಯ್ಯೋ ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ. ಕರ್ಕೊಂಡು ಹೋಗಿದ್ದು ನೆಟ್ಟ ಬರೋದಷ್ಟೇ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.